ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬಿಳಿ ಕೂದಲನ್ನ ಕಪ್ಪು ಮಾಡೋದಕ್ಕೆ ಅಂತ ಹೆಚ್ಚಿಗೆ ಏನು ಖರ್ಚು ಮಾಡೋ ಅಂಥದ್ದೇ ಬೇಕಾಗಿರೋದಿಲ್ಲ. ನೋಡಿ, ನಾನು ನಿಶಾ ತಗೊಂಡಿದ್ದೀನಿ. ಈ ನಿಶಾ ಮೆಹಂದಿ ಅದು ಟೂ ಹಂಡ್ರೆಡ್ ಪರ್ಸೆಂಟು ನ್ಯಾಚುರಲ್ ಅಂತಲೇ ಇದೆ ನೋಡಿ. ಯಾವುದೇ ರೀತಿ ಕೆಮಿಕಲ್ಲು ಏನೂ ಇರೋದಿಲ್ಲ ನೋಡಿ. ಅದರಲ್ಲೇ ಕೊಟ್ಟಿದ್ದಾರೆ ದಾಸವಾಳ ಮತ್ತು ಬೇವಿನ ಸೊಪ್ಪು ಮತ್ತು ಆಲೋವೆರಾ ಈ ಥರ ಎಲ್ಲ ಇದೆ ಇದು. ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ಲು ಬಳಸಿರೋದಿಲ್ಲ. ಹಂಗಾಗಿ ನಾನು ಇದನ್ನೇ ನಾನು ಯೂಸ್ ಮಾಡ್ತಾ ಇರೋದು. ನೋಡಿ, ತುಂಬ ಚೆನ್ನಾಗಿದೆ ಇದು. ಇದಕ್ಕೆ ಕೆಲವರು ಡಿಕಾಕ್ಷನ್ ಬಳಸ್ಕೊಂಡು ಸಹ ಮಾಡ್ತಾರೆ. ನಾನು ಯಾವುದೇ ರೀತಿ ಡಿಕಾಕ್ಷನ್ ಎಲ್ಲ ನಾನು ಹಾಕೋದಿಲ್ಲ. ಟೀ ಪೌಡ್ರು ಡಿಕಾಕ್ಷನ್ ಎಲ್ಲ ಮಾಡಿ ಹಾಕೊತಾರೆ. ಆ ಡಿಕಾಕ್ಷನ್ನ ಮಾಡಿ ಹಾಕೋದ್ರೆ ನಮಗೆ ಕೂದಲು ಕೆಂಚಗಾಗುತ್ತೆ. ನಮಗೆ ಏನು ಅಂದರೆ ಈಗ ವೈಟ್ ಕೂದಲಿರೋ ಅಂಥದ್ದು ನಮಗೆ ಕಪ್ಪಗಾಗಬೇಕು. ಅದಕ್ಕೋಸ್ಕರ ಅಂತಲೇ ನಾವು ಈ ಥರ ಮೆಹಂದಿನ ಉಪಯೋಗಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಇದು ಕೇವಲ ಬರೀ ಹದಿನೈದು ರೂಪಾಯಿ ಅಷ್ಟೇ. ನಾನು ಇದನ್ನು ಹತ್ತು ರೂಪಾಯಿ ಇದ್ದಾಗಿಂದನೂ ನಾನು ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಈಗ ನಾನು ಎರಡು ಪ್ಯಾಕ್ ತಗೊಂಡಿದ್ದೀನಿ. ಎರಡು ಪ್ಯಾಕ್ ತಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಪೇಸ್ಟ್ ರೀತಿ ಆಗೋ ಥರ ಕಲಿಸ್ಬೇಕು. ಇದನ್ನು ಚೆನ್ನಾಗಿ ನುಣ್ಣಗಾಗಬೇಕು, ಅಲ್ಲಿವರೆಗೂ ಕಲಸಿ. ಯಾಕೆಂದರೆ ಒಂದು ಚೂರು ಸಹ ಗಂಟೆಲ್ಲ ಇರಬಾರ್ದು, ಆ ರೀತಿ ಕಲಸಿ. ಕಲಿಸ್ಬಿಟ್ಟು ಇವಾಗ ನಾನು ಒಂದು ಹಾಫ್ ಆನ್ ಅವರ್ ಇಟ್ಟಿರ್ತೀನಿ. ಹಾಫ್ ಆನ್ ಅವರ್ ಆದಮೇಲೆ ನೋಡಿ ಯಾವ ರೀತಿ ಕಲರ್ ಚೇಂಜ್ ಆಗಿದೆ ನೀವೇ ನೋಡ್ತಾ ಇರ್ಬೋದು. ಈ ಥರ ಮೆಹಂದಿನ ಬಳಸೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟು ಸಿಗುತ್ತೆ. ನೀವು ತಿಂಗ್ಳಿಗೆ ಒಂದು ಸತಿ ಹಚ್ಚಿದ್ರೂ ಸಾಕು. ಮತ್ತು ತಿಂಗಳಿಗೆ ಎರಡು ಸರಿ ಮೂರು ಸರಿ ಈ ಥರ ಏನು ಹಚ್ಚೋವಂಥ ಅವಶ್ಯಕತೆನೇ ಇರೋದಿಲ್ಲ. ತಿಂಗ್ಳಿಗೆ ಒಂದು ಸತಿ ಹಚ್ಚಿದ್ರೇ ಸಾಕು. ಒಂದು ತಿಂಗ್ಳುವರೆಗೂ ಯಾವುದೇ ರೀತಿ ಈ ಕಲರೆಲ್ಲ ಚೇಂಜ್ ಆಗೋದಿಲ್ಲ. ನೋಡಿ, ಇವಾಗ ನಾನು ಹಚ್ಚಿ ತೋರಿಸ್ತಾ ಇದ್ದೀನಿ. ನೋಡಿ, ಫಸ್ಟ್ಗೆ ನಾವು ತಲೆ ಸಿಕ್ಕೆಲ್ಲನೂ ಈ ಥರ ಬಿಡಿಸ್ಕೊಬೇಕು. ಅಂದರೆ ನೀವು ಈ ಥರ ಮೆಹಂದಿ ಹಚ್ಬೇಕಾದ್ರೆ ಯಾವುದಾದ್ರೂ ಹಳೆ ನೈಟಿ ಅಥವಾ ಹಳೆ ಡ್ರೆಸ್ಸು ಯಾವುದಾದ್ರೂ ಹಾಕ್ಕೊಳ್ಳಿ. ನಾನು ಹಂಗಾಗಿ ಹಳೇದು ನಾನು ಹಳೇದೊಂದು ನೈಟಿ ಹಾಕ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾವು ಅದು ಹಚ್ಬೇಕಾದ್ರೆ ಮೇಲೆಲ್ಲ ಬೀಳುತ್ತೆ ಮತ್ತು ಚೆನ್ನಾಗಿರೋ ಬಟ್ಟೆ ಎಲ್ಲ ಹಾಳಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಈ ಥರ ಎಲ್ಲ ಮೆಹಂದಿ ಹಚ್ಕೋಬೇಕಾದ್ರೆ ಈ ಥರ ನೈಟಿಗಳನ್ನೇ ಹಾಕ್ಕೊಳೋದು. ಹಂಗಾಗಿ ನೀವು ಹಳೆ ಡ್ರೆಸ್ ಆಗಲಿ ಅಥವಾ ಹಳೇದು ನೈಟಿ ಆದ್ರೂ ಸಹ ಹಾಕ್ಕೊಳ್ಳಿ. ಇನ್ನು ಈ ಥರ ಒಂದು ಹ್ಯಾಂಡ್ ಕವರು, ಕೈಗೆ ಗ್ಲೌಸು, ನೀವು ಗ್ಲೌಸ್ ಆದರೂ ಹಾಕೋಬೋದು, ಈ ಥರ ಕವರ್ ಸಿಗುತ್ತೆ ಅದನ್ನಾದರೂ ಹಾಕೋಬೋದು. ನೋಡಿ, ಕವರ್ ಹಾಕ್ಕೊಂಡು ನೋಡಿ ಈ ಥರ ಹಚ್ಕೊಳ್ಳಿ. ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಇದರಿಂದ. ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೇನೆ ಸಹ ಗೊತ್ತಾಗುತ್ತೆ. ಇದನ್ನು ನಾನು ಹತ್ತು ವರ್ಷದಿಂದನೂ ಉಪಯೋಗಿಸ್ತಾ ಇದ್ದೀನಿ. ನನಗೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ಮತ್ತು ಕೂದಲು ಸಹ ಬೆಳೆಯುತ್ತೆ. ಯಾವುದೇ ರೀತಿ ಕೂದಲು ಉದುರೋದಾಗಲಿ ಮತ್ತು ಅಗ್ರ ಆಗೋದಾಗಲಿ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಅಂದರೆ ತುಂಬ ಚೆನ್ನಾಗಿ ಕೂದಲು ಬೆಳೆಯುತ್ತೆ ಮತ್ತು ಇದು ಕಪ್ಪು ಸಹ ಆಗುತ್ತೆ. ಬೇಗನೆ ಇದು ಹೋಗೋದಿಲ್ಲ. ಒಂದು ತಿಂಗಳವರೆಗೂ ನಾವು ಇದನ್ನು ಯಾವುದೇ ರೀತಿ ನೀವು ಶಾಂಪಾಗಿ ತೊಳೆದ್ರು ಶಾಂಪಾಗಿ ತೊಳೆದ್ರೂ ಸಹ ಹೋಗೋದಿಲ್ಲ. ನೀವು ಈ ಥರ ಮೆಹಂದಿನ ಹಚ್ಬಿಟ್ಟು ಇದನ್ನು ಒನ್ ಅವರ್ ಆದರೂ ಬಿಡಬೇಕು. ಒನ್ ಅವರ್ ಬಿಟ್ಬಿಟ್ಟು ಆಮೇಲೆ ನೀವು ತಲೆಗೆ ಸ್ನಾನ ಮಾಡಿ. ಯಾಕೆ ಅಂತಂದರೆ ಮತ್ತು ತಲೆಗೆ ಸ್ನಾನ ಮಾಡ್ಬೇಕಾದ್ರೆ ಡೈರೆಕ್ಟಾಗಿ ಶಾಂಪು ಎಲ್ಲ ಹಾಕೋಬೇಡಿ. ನೀವು ಮೆಹಂದಿ ಹಚ್ಚಿರ್ತೀರಲ್ಲ ಆವತ್ತು ಶಾಂಪು ಹಾಕ್ಕೊಂಡು ತಲೆ ತೊಳಿಬಾರ್ದು. ಇನ್ನು ಮಾರನೇ ಬೆಳಗ್ಗೆಗೆ ನೀವು ತಲೆ ಸ್ನಾನ ಮಾಡ್ತೀರಾ ನೋಡಿ, ಯಾವಾಗ ಬೇಕಿತ್ತು ಅಂದರೆ ಶಾಂಪು ಹಾಕೊಂಡು ಸ್ನಾನ ಮಾಡಿ. ಕೈಗೆ ಗ್ಲೌಸ್ ಎಲ್ಲ ಹಾಕೊಂಡಿಲ್ಲ ಅಂದರೆ ಕೈ ತುಂಬ ಕಪ್ಪಾಗ್ಬಿಡುತ್ತೆ, ಅದು ತೊಳೆದ್ರೂ ಹೋಗೋದೇ ಇಲ್ಲ, ಅಷ್ಟು ಚೆನ್ನಾಗಿ ಇದು ರಿಸಲ್ಟ್ ಸಿಗುತ್ತೆ. ಹಂಗಾಗಿ ನೋಡಿ ನಾನು ಆ ಕವರ್ ಹಾಕೊಂಡೆ ನಾನು ಈ ಥರ ಎಲ್ಲ ಏರ್ ಪ್ಯಾಕ್ನ ಹಚ್ಕೊಂಡು ನೋಡಿ ಇವಾಗ ಈ ಥರ ಒಂದು ಕ್ಲಿಪ್ ಹಾಕೊಂಬಿಡಿ ಆಯಿತು. ಇವಾಗ ನಮ್ಗೇನಾದರೂ ಬೇರೆ ಕೆಲಸ ಇತ್ತು ಅಂದರೆ ಎಲ್ಲ ಮುಗಿಸಿ ಆಮೇಲೆ ಸ್ನಾನ ಮಾಡಿದ್ರೂ ಆಗುತ್ತೆ. ನೋಡಿ ಅಲ್ಲಿ ಕೈನಲ್ಲಿ ತೋರಿಸ್ತಿದ್ದೀನಿ ನೋಡಿ ಯಾವ ರೀತಿ ಕಪ್ಪಾಗಿರುತ್ತೆ ಅಂತ ಕವರ್ ತೆಗೆದ್ಮೇಲೆ. ನೋಡಿ ಅಲ್ಲಿ ನೀವು ಬೇಕಿದ್ರೆ ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ ರಿಸಲ್ಟು. ನಾನು ಅದನ್ನು ಕೈಗೆ ಸ್ವಲ್ಪ ಮೆತ್ತಿತ್ತು ಅಂದರೆ ಅದು ಹೋಗೋದೇ ಇಲ್ಲ, ಒಂದು ವಾರ ಆದ್ರೂ ಅದು ಕಪ್ಪು ಕಾಲೇ ಹೋಗೋದೇ ಇಲ್ಲ. ಹಂಗಾಗಿ ನಾನು ಅದನ್ನು ಕೈಗೆ ಹಚ್ಚಿ ತೋರಿಸಿಲ್ಲ. ಅಲ್ಲಿ ಹಚ್ಬೇಕಾದ್ರೆ ಕವರು ಸ್ವಲ್ಪ ತೂತಾಗಿರುತ್ತಲ್ಲ, ಹಂಗಾಗಿ ಅದು ಕೈಯಲ್ಲಿ ಕಪ್ಪಾಗಿರೋದನ್ನು ತೋರಿಸಿದ್ದೀನಿ ನೋಡಿ. ಇನ್ನು ಲಾಸ್ಟಲ್ಲಿ ಎಲ್ಲ ಹಚ್ಚಾದ್ಮೇಲೆ ಒಂದು ಟಿಶ್ಯೂ ಪೇಪರ್ ತಗೊಂಡು ಈ ಥರ ಹಿಂಗೆ ಒರೆಸ್ಕೊಳ್ಳಿ. ಈ ಕಿವಿ ಮೇಲೆ ಮತ್ತು ಹಣೆ ಮೇಲೆಲ್ಲ ಆಗಿರುತ್ತಲ್ಲ ಅದನ್ನೆಲ್ಲ ಒರೆಸ್ಕೊಳ್ಳಿ. ಈ ಏರ್ ಡ್ರೈಗೆ ಅಂತಲೇ ಸಾವಿರಾರು ರೂಪಾಯಿ ಖರ್ಚು ಮಾಡೋ ಅಂಥ ಅವಶ್ಯಕತೆಯೇ ಇರೋದಿಲ್ಲ, ಕೇವಲ ಬರೀ ಹದಿನೈದು ರೂಪಾಯಿ ಅಷ್ಟೇ. ಅಂದರೆ ನಾನು ಕೂ ಸ್ವಲ್ಪ ಕೂದಲು ದೊಡ್ಡದಿರೋದ್ರಿಂದ ನಾನು ಎರಡು ತಗೊತೀನಿ. ನೋಡಿ ನಿಮಗೆ ಕೂದಲು ದೊಡ್ಡದಿತ್ತು ಅಂದರೆ ಎರಡು ತಗೊಳ್ಳಿ, ಇಲ್ಲಾಂದರೆ ಒಂದು ಪ್ಯಾಕೆಟ್ ಆದ್ರೂ ಸಾಕು. ಈಗ ನಾವು ಬೇರೆ ಎಕ್ಸ್ಟ್ರಾ ಕೆಮಿಕಲ್ಲೆಲ್ಲ ಇರೋವಂಥದ್ದನ್ನು ಅದು ದುಬಾರಿ ದುಡ್ಡೆಲ್ಲ ಕೊಟ್ಟು ಹಚ್ಕೊಳೋ ಬದಲು ಈ ಥರ ಆರ್ಗಾನಿಕ್ ಆಗಿರೋವಂಥದ್ದನ್ನು ಹಚ್ಕೊಂಡ್ರೆ ತುಂಬ ಚೆನ್ನಾಗಿ ಹೇರೆಲ್ಲ ಚೆನ್ನಾಗಿರುತ್ತೆ. ನೋಡಿ ನಾನಿವಾಗ ಒಂದು ಇದಕ್ಕೆ ಅಂತಲೇ ನಾನು ಒಂದು ಬ್ರಷ್ ಇಟ್ಟಿರ್ತೀನಿ ನೋಡಿ, ಅಲ್ಲಿ ಆ ಬ್ರಷಲ್ಲಿ ಈ ಥರ ಹಿಂಗೆ ಇದು ತಲೆ ಬಾಚೋ ಥರ ಈ ಥರ ಮಾಡ್ಕೊಳ್ಳಿ. ಅದೆಲ್ಲ ನೀಟಾಗಿ ಹಿಡಿಯುತ್ತೆ, ಒಂದು ಚೂರು ಬಿಳಿ ಕೂದಲು ಇರೋದಿಲ್ಲ, ಎಲ್ಲ ಫುಲ್ಲು ಕಪ್ಪಾಗುತ್ತೆ ನೋಡಿ. ತೋರಿಸ್ತಾ ಇದ್ದೀನಲ್ಲ, ಅಲ್ಲಿ ಎಲ್ಲೆಲ್ಲಿ ಬಿಳಿ ಕೂದಲು ಇರುತ್ತೋ ಅಲ್ಲಿ ಈ ಥರ ಹಿಂಗೆ ಮಾಡಿದ್ರೆ ಅಲ್ಲಿ ಅದು ಮೆಹಂದಿ ಎಲ್ಲ ಅದ್ರ ಮೇಲೆ ಇರುತ್ತಲ್ಲ, ಹಂಗಾಗಿ ಅದು ತುಂಬ ಚೆನ್ನಾಗಿ ಕಪ್ಪು ಆಗುತ್ತೆ. ಒಂದ್ಸಾರಿ ಟ್ರೈ ಮಾಡಿ ನೋಡಿ, ನಿಮಗೇ ಗೊತ್ತಾಗುತ್ತೆ ರಿಸಲ್ಟು. ಇದನ್ನ ಈ ಥರ ಮೆಹಂದಿನ ಬಳಸೋದ್ರಿಂದ ಕೂದಲು ಉದುರೋದಿಲ್ಲ, ಮತ್ತು ಕೂದಲು ತುಂಬ ಉದ್ದಾಗಿ ದಟ್ಟವಾಗೂ ಸಹ ಬೆಳೆಯುತ್ತೆ. ಅದರಲ್ಲೂ ನಮಗೆ ಬಿಳಿಯಾಗಿರುವಂತಹ ಕೂದಲು ಸಹ ಕಪ್ಪಾಗುತ್ತೆ. ಯಾವುದೇ ರೀತಿ ಕೆಮಿಕಲ್ಲು ಸಹ ಇರೋದಿಲ್ಲ ಇದರಲ್ಲಿ. ಅದರಲ್ಲೂ ಟೂ ಹಂಡ್ರೆಡ್ ಪರ್ಸೆಂಟ್ ಆರ್ಗಾನಿಕ್ ಅಂತಲೇ ಅದ್ರ ಮೇಲೇ ಬರೆದಿರ್ತಾರೆ, ಪ್ಯಾಕೆಟ್ ಮೇಲೇ ಇರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.